ಇದ್ಯಾವುದೋ ಉಮಾ ಗೋಲ್ಡ್ ಚಿನ್ನದ ಬಾಗ್ಲಲ್ಲ, ಪಕ್ಕಾ ಬಂಗಾರದ ದ್ವಾರ. ತ್ರಿಶೂಲ, ಗಂಟೆ ಸೇರಿ ಹತ್ತಾರು ಕೆತ್ತನೆ ಇರೋ ಗೋಲ್ಡ್ ಡೋರ್. ಈ ಕಣ್ಕುಕ್ಕುವ ಚಿನ್ನ ಲೇಪಿತ ಚಿನ್ನದ ಬಾಗಿಲ ಕಳ್ಳತನ ಇಡೀ ದೇಶವನ್ನೇ ಕೇರಳದತ್ತ ತಿರುಗುವಂತೆ ಮಾಡಿದೆ. ದೇಶಾದ್ಯಂತ ಭಾರಿ ಸದ್ದು ಮಾಡ್ತಾ ಇದೆ. ಅಯ್ಯಪ್ಪನ ಸನ್ನಿಧಿಯಲ್ಲಿ ಚಿನ್ನ ಕಳ್ಳತನ ಪ್ರಕರಣಕ್ಕೆ ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಿದೆ. 4.5 ಕೆಜಿ ಚಿನ್ನ ಕಳ್ಳತನದ ಪ್ರಮುಖ ಆರೋಪಿ ಉನ್ನಿಕೃಷ್ಣನ್ ಸಿನಿಮಾ ಮಾದರಿಯಲ್ಲಿ ಪಕ್ಕಾ ಪ್ಲಾನ್ ಮಾಡಿದ್ದ ಅನ್ನೋದು ಎಸ್ಐಟಿ ತನಿಖೆ ವೇಳೆ ಬಯಲಾಗಿದೆ. 2019ರಲ್ಲೇ ಖತರ್ನಾಕ್ ಪ್ಲಾನ್ ಮಾಡಿದ್ದ ಉನ್ನಿಕೃಷ್ಣನ್ 3 ಕಡೆ ದೇವಸ್ಥಾನಕ್ಕೆ ಚಿನ್ನ ಲೇಪಿತ ಬಾಗಿಲು ಮಾಡಿಸಿದ್ದ. ಅದರಲ್ಲಿ ಬಳ್ಳಾರಿ, ತಮಿಳುನಾಡು, ಹೈದರಾಬಾದ್ನಲ್ಲಿ 3 ಬಾಗಿಲುಗಳನ್ನ ಮಾಡಿಸಿದ್ದ. 2 ಕಡೆ ಮಾತ್ರ ಅಸಲಿ ಚಿನ್ನದ ಬಾಗಿಲು ತಯಾರಿಸಿದ್ದ. ಇನ್ನೊಂದ್ ಕಡೆ ತಾಮ್ರ ಹೆಚ್ಚಿರುವ ಬಾಗಿಲನ್ನ ಕೂಡ ರೆಡಿ ಮಾಡಿಸಿದ್ದ. ಕೊನೆಗೆ ಅಪ್ಪಟ ಚಿನ್ನದ ಬಾಗಿಲುಗಳನ್ನ ಉನ್ನಿಕೃಷ್ಣನ್ ಇಟ್ಕೊಂಡಿದ್ದ. ಇದೇ ತಾಮ್ರದ ಬಾಗಿಲನ್ನ ಅಯ್ಯಪ್ಪನ ದೇಗುಲಕ್ಕೆ ಕೊಟ್ಟಿದ್ನಂತೆ ಮನೆಹಾಳ್ ಉನ್ನಿಕೃಷ್ಣನ್. ಬಳ್ಳಾರಿಯ ರೊದ್ದಂ ಗೋಲ್ಡ್ ಜ್ಯುವೆಲರಿ ಮಾಲೀಕ ಗೋವರ್ಧನ್ 2019ರಲ್ಲೇ ಅಯ್ಯಪ್ಪ ಸ್ವಾಮಿ ದೇಗುಲಕ್ಕೆ ಚಿನ್ನದ ಬಾಗಿಲು ರೆಡಿ ಮಾಡಿ ಕೊಟ್ಟಿದ್ರು. ಅದು ಬಳ್ಳಾರಿಯಲ್ಲಿಯೇ ರೆಡಿಯಾಗಿತ್ತು. ಉನ್ನಿಕೃಷ್ಣನ್ ಕೇಳಿದ್ದಕ್ಕೆ ಗೋವರ್ಧನ್ ಚಿನ್ನದ ಬಾಗಿಲು ದಾನ ಮಾಡಿದ್ರು. ಆದ್ರೆ ಅಸಲಿ ಚಿನ್ನದ ಬಾಗಿಲು ಬದಲಾಗಿದೆ ಹೇಗೆ ಅನ್ನೋದೇ ಸಸ್ಪೆನ್ಸ್ ಆಗಿ ಉಳಿದಿತ್ತು. ಇದೀಗ ಆ ಚಿನ್ನ ಲೇಪಿತ ಬಾಗಿಲನ್ನ ಎಗರಿಸಿರೋದು ಬಯಲಾಗಿದೆ.